ಆದರೆ ನಾವು ಭಾರತೀಯ ಕಾರ್ಯಕರ್ತರಿಗೆ ನಮಗೆ ದೇಶ ಮೊದಲು ದೇಶ ಮೊದಲು ಅಂತಕ್ಕಂಥ ದೇಹದೊಂದಿಗೆ ನಮ್ಮ ಕಾರ್ಯಕರ್ತ ಸಂಘಟನೆ ಕೆಲಸವನ್ನು ಮಾಡ್ತಾ ಇರತಕ್ಕಂಥದ್ದು ಹಾಗಾಗಿಂತಹ ಸಂದರ್ಭದಲ್ಲಿ ಮಾಡ್ತೇವೆ ಯಾವ ಉಗ್ರಗಾಮಿಗಳು ಭಯೋತ್ಪಾದಕರು ಇವತ್ತು ಮೊನ್ನೆ ನಡೆದಂತ ಬೆಳಗಾಂ ಘಟ್ಟ ಇರ್ಬೋದು ಇವತ್ತು ಸ್ವಾತಂತ್ರ್ಯ ಬಂದಾಗಿನಿಂದ ಭಾರತೀಯರನ್ನ ಭಾರತದ ಯೋಧರನ್ನ ಇವತ್ತು ಭಾರತೀಯರನ್ನು ಕೂಡ ಕೊಂದಾಕಿರ್ತಕ್ಕಂಥ ಉಗ್ರಗಾಮಿಗಳ ಸಂಘಟನೆಗಳಿಗೆ ಇವತ್ತು ಕೊನೆಗಾಣಿಸ್ತಕ್ಕಂಥ ಮಾಡಬೇಕಾಗಿದೆ ಹಾಗಾಗಿ ಬಂಧುಗಳೇ ಈ ಸಂದರ್ಭ ಒಂದು ಮಾತನ್ನ ನೆಂಟು ಮಾಡಿಕೊಡೋಕ್ಕೆ ಇಚ್ಛೆ ಪಡ್ತೇನೆ ಭಾರತೀಯ ಜನತಾ ಪಾರ್ಟಿಯ ಬಿಜೆಪಿಯ ಸಂಸ್ಥೆ ಒಬ್ಬರಾಗಿರ್ತಕ್ಕಂಥ ಶ್ಯಾಮ ಪ್ರಸಾದ್ ಜನಸಂಖ್ಯೆ ಸಂದರ್ಭದಲ್ಲಿ ಇವತ್ತು ಯಾವ ಕಾಶ್ಮೀರದಲ್ಲಿ ಏಕ್ ದೇಶ ಏಕ್ ದೇಶ ಮೇ ನ್ ದೋ ಪ್ರಧಾನ್ ನಹಿ ಚಲೇಗ ನಹಿ ಚಲಗ ಅಂತ ಹೇಳಿದ್ರು ಅಂತ ಒಂದು ನಾಯಕ ಇವತ್ತು ನಮ್ಮ ಇವತ್ತು ಶ್ಯಾಮ ಪ್ರಸಾದ್ ಮುಖರ್ಜಿ ಅವರು ಯಾವ ಜಮ್ಮು ಕಾಶ್ಮೀರದಲ್ಲಿ ಭಾರತದ ಧ್ವಜ ಮಾಡಬೇಕ ಇವತ್ತು ನಮ್ಮ ದೇಶದಲ್ಲಿ ಒಬ್ಬರೇ ಪದಾರ್ಥಗಳಿಗೆ ಇಡಬೇಕು ಒಂದು ದೇಶದಲ್ಲಿ ಯಾವತ್ತು ಕೂಡ ಎರಡು ಮಾರಬಾರದು ಎರಡು ನಿಷ್ತು ದೇಶದಲ್ಲಿ ಇರಬಾರ್ದು ಅಂತಕ್ಕಂಥ ಮಾತು ಅವತ್ತು ಶ್ಯಾಮ ಪ್ರಸಾದ್ ಮುಖರ್ಜಿ ಅವರು ಹೇಳಿ ತಮ್ಮ ಪ್ರಾಣ ತ್ಯಾಗವನ್ನ ಬಲಿದಾನವನ್ನ ಕೂಡ ಮಾಡಿದ್ರು ಇವತ್ತು ದೇಶದ ಹೆಮ್ಮೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಶಪಥ ಮಾಡಿದ್ದಾರೆ ನಮ್ಮ ಪ್ರಧಾನಮಂತ್ರಿಗಳು ಶಪಥ ಮಾಡಿದ್ದಾರೆ ಇವತ್ತು ತೀರ್ಮಾನ ಮಾಡಿದ್ದಾರೆ ಇಂಥ ಉಗ್ರಗಳ ಚಟುವಟಿಕೆಗಳಿಗೆ ಅಂತ್ಯವನ್ನ ಹಾಡಬೇಕು ನನ್ ಮೋದಿ ಜಿ ಜಗತ್ತಿನ ಯಾವುದೇ ರಾಷ್ಟ್ರಕ್ಕೋದ್ರೂ ಸಹ ಒಂದ್ ಮಾತನ್ನ ಹೇಳ್ತಾ ಇರ್ತಾರೆ ಇವತ್ತು ಉಗ್ರಗಾಮಿಗಳಿಗೆ ಯಾವುದೇ ಜಾತಿ ಇಲ್ಲ ಉಗ್ರಗಾಮಿಗಳಿಗೆ ಯಾವುದೇ ಒಂದು ಧರ್ಮ ಇಲ್ಲ ಇಂಥ ಉಗ್ರಗಾಮಿಗಳು ಇಡೀ ಭಾರತ ದೇಶಕ್ಕಷ್ಟೇ ಅಲ್ಲ ಇಡೀ ಜಗತ್ತಿಗೆ ಇವತ್ತು ಮಾರಕ ಆಗಿದ್ದಾರೆ ಇಂಥ ಉಗ್ರಗಾಮಿಗಳನ್ನ ಮಟ್ಟ ಹಾಕಬೇಕು ಮುಗಿಸ್ಬೇಕು ಅಂತೇಳಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಎಲ್ಲ ಕಡೆ ಹೇಳ್ತಾ ಇದ್ರು ಇವತ್ತು ಒದಗ ಬಂದಿದೆ ಇವರು ಅಂತ ಸಂದರ್ಭ ಒದಗ್ ಬಂದಿದೆ ಯಾವ ಕಾಶ್ಮೀರದಲ್ಲಿ ಇವತ್ತು ಅನೇಕ ಸಾವಿರಾರು ಹಿಂದೂಗಳನ್ನ ಇವತ್ತು ಅವರ ಕುಟುಂಬಗಳನ್ನ ಹಾಳು ಮಾಡ್ತಕ್ಕಂತ ಕೆಲಸ ಮಾಡಿದ್ರು ಉಗ್ರಗಾಮಿಗಳು ಸಾವಿರಾರು ಯೋಧರ ತೆಗೆದುಕೊಂಡಿದ್ರು ಉಗ್ರಗಾಮಿಗಳು ಇಂಥ ಉಗ್ರಗಾಮಿಗಳು ಭಯೋತ್ಪಾದಕರನ್ನ ನಡೆಸಿ ನೂರು ಹೆಚ್ಚು ಉಗ್ರಗಾಮಿಗಳ ಅಧ್ಯಯನ ಮಾಡತಕ್ಕಂತ ಕೆಲಸವನ್ನು ಮಾಡಿದ್ದಾರೆ ಆಗೋಸ್ಕರ ಮೋದಿ ಸಲ್ಲಿಸಿ ಇಂಥ ಉಗ್ರಗಾಮಿಗಳ ವಿರುದ್ಧ ಒಂದು ಹೋರಾಟವನ್ನು ನಡೆಸ್ತಾ ಇರ್ತಕ್ಕಂತ ಭಾರತದ ಯೋಧರ ಪರವಾಗಿ ನಾವೆಲ್ಲರೂ ಕೂಡ ಒಟ್ಟಾಗಿದ್ದೇವೆ ಒಂದಾಗಿದ್ದೇವೆ ನಮ್ಮ ಭಾರತದ ಯೋಧರಿಗೆ ನೈತಿಕ ಸ್ಥೈರ್ಯವನ್ನು ತುಂಬ ಶಪಥವನ್ನು ಮಾಡಿ ಇವತ್ತು ಕೋಲಾರದಲ್ಲಿ ಕೋಲಾರದಲ್ಲಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ ನಾನ್ ಬೆಳಗ್ಗೆ ದಿನ ಬೆಂಗಳೂರಿನಲ್ಲಿ ನಾಗರಿಕ ಮಾತನಾಡ್ತಾ ಈ ರಾಜ್ಯದಲ್ಲಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗೆ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಕೂಡ ಮಾಡುತ್ತೇನೆ ಮಾಡಿದ್ದೇನೆ ನಾಳೆ ನಾವು ನಮ್ಮ ಊರುಗಳಲ್ಲಿ ದೇವಸ್ಥಾನಕ್ಕೆ ತೆರಳಿ ಆ ಭಗವಂತರಲ್ಲಿ ಪ್ರಾರ್ಥನೆ ಮಾಡೋಣ ಆ ಭಗವಂತರಲ್ಲಿ ಪ್ರಾರ್ಥನೆ ಮಾಡಿ ಈ ದೇಶದ ಯುವಕರಿಗೆ ಯೋಧರಿಗೆ ಆ ಭಗವಂತ ಶಕ್ತಿ ಕೊಡ್ಲಿ ಇನ್ನು ಶಕ ತುಂಬಬೇಕು ಇವತ್ತು ದೇಶವನ್ನ ಕಿತ್ತು ತಿಂತ ಇರ್ತಕ್ಕಂತ ಈ ಉಗ್ರ ಗ್ರಾಮಗಳನ್ನ ಆ ಹಡುಗು ತಾಣಗಳನ್ನ ಭಯೋತ್ಪಾದಕರನ್ನ ದೃಢ ಸಮೇತ ಕಿತ್ತ ಶಕ್ತಿ ಆ ಭಗವಂತ ಕರುಣಿಸ್ಲಿ ಅಂತ ಹೇಳಿ ನಾವು ಪ್ರಾರ್ಥನೆ ಇವತ್ತು ಮಾಡಬೇಕಂತೇಳ ಅಂತ ಇವತ್ತು ನೀಡಿದ್ದೇನೆ ಒಪ್ಕೊಳ್ತೇನೆ ಅವತ್ತು ಜನಾಕ್ರೋಶ ಯಾತ್ರೆ ಕಾಂಗ್ರೆಸ್ ರಾಜ್ಯರಿರ್ತಂತ ಈ ಒಂದು ಜನ ವಿರೋಧಿ ರೈತ ವಿರೋಧಿ ಬಡವ ವಿರೋಧಿ ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಮ್ಮ ಹೋರಾಟ ಆಗ್ಬೇಕಾಯ್ತು ಇವತ್ತು ನಾಳೆ ನಾಡಿದ್ದು ಆದ್ರೆ ಇಡೀ ದೇಶ ಪ್ರತಿಯೊಬ್ಬ ಭಾರತೀಯನೂ ಕೂಡ ನಾವೆಲ್ಲರೂ ಕೂಡ ಒಟ್ಟಾಗಿದ್ದೇವೆ ಒಂದಾಗಿದ್ದೇವೆ ಯೋಜನೆ ಬೆಂಬಲವನ್ನು ನೀಡಬೇಕಾಗಿದೆ ಎಲ್ಲ ಪಕ್ಕಗಳು ಕೂಡ ಕಾಂಗ್ರೆಸ್ ಇರ್ಬೋದು ಬಿಜೆಪಿ ಇರ್ಬೋದು ನಾವೆಲ್ಲರೂ ಕೂಡ ಒಟ್ಟಾಗಿದ್ದೇವೆ ಒಂದಾಗಿದ್ದೇವೆ ಅನ್ನುವ ಸಂದೇಶವನ್ನ ಇಡೀ ಜಗತ್ತಿಗೆ ನಾವು ನೀಡಬೇಕಾಗಿದೆ ಪಾಕಿಸ್ತಾನ ಮುಂದಿನ ದಿನಗಳೇ ಮತ್ತು ಭಾರತದ ಕಡೆ ಮತ್ತೆ ನೋಡಬಾರ್ದು ಪಾಕಿಸ್ತಾನದಲ್ಲಿರ್ತಕ್ಕಂಥ ಉಗ್ರಗಾಮಿಗಳು ಮತ್ತೆ ಉಸರು ಎತ್ತಬಾರ್ದು ಆ ನಿಟ್ಟ ನಾವೆಲ್ಲರೂ ಕೂಡ ಒಟ್ಟಾಗಿ ಇವತ್ತು ಭಾರತದ ಅವರು ಪಕ್ಷದ ಮುಖಂಡರು ಜಿಲ್ಲೆಯ ಎಲ್ಲ ಮಂಡಲದ ಅಧ್ಯಕ್ಷರುಗಳು ಮೋರ್ಚಾದ ಎಲ್ಲ ಅಧ್ಯಕ್ಷರು ಪದಾಧಿಕಾರಿಗಳು ದೊಡ್ಡ ಸಂಖ್ಯೆ ಕಾರ್ಯಕರ್ತರು ತಾಯಂದರು ಪತ್ರಿಕಾ ಹಾಗೂ ಮಾಧ್ಯಮದ ಸ್ನೇಹಿತರು ಕೂಡ ತಾವೆಲ್ಲರೂ ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇವೆ ಯುವಕ ಮಿತ್ರರು ಕೂಡ ಈ ಒಂದು ಜನಾಕ್ರೋಶ ಯಾತ್ರೆ ತಾವೆಲ್ಲರೂ ಕೂಡ ಭಾಗವಹಿಸಿದ್ದೇವೆ ನಮ್ಮ ನಾಲ್ಕನೇ ಹಂತದ ಜನಾಕ್ರೋಶ ಯಾತ್ರೆ प्ले <laughs> उग्र <laughs>